ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಭಾಳ ಮುಖ್ಯ, ನಮಗೆಲ್ಲ ಕಾಲ್ಸ್ ಬರ್ತಿರುತ್ತೆ. ಆ ಕಾಲ್ಸ್ ಬಂದಾಗ ಗುರುಗಳೇ ಕರುಂಗುಲಿ ಮಾಲ ಹಾಕ್ಕೊಂಡಿರ್ತಕ್ಕಂಥವ್ರು ನಾನ್ ವೆಜ್ ಯೂಸ್ ಮಾಡ್ಬೋದಾ, ಅಥವಾ ರಾತ್ರಿ ಹೊತ್ತು ಹಾಕೊಂಡು ಮಲ್ಕೋಬೋದಾ, ಗರ್ಭಿಣಿಯ ಸ್ತ್ರೀಯರು ಹಾಕ್ಕೋಬೋದಾ? ಮಸ್ಟ್ ಆ್ಯಂಡ್ should ಬೇಡ. ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, ನಾನ್ ವೆಜ್ ಯೂಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ತೆಗೆದಿಡಿ. ಗರ್ಭಿಣಿ ಸ್ತ್ರೀಯರು ಹಾಕ್ಕೊಳ್ಳೋದು ಬೇಡ, ಮಕ್ಕಳು ಹಾಕ್ಕೊಳ್ಳೋದು ಬೇಡ. ಜೊತೆಗೆ ರಾತ್ರಿ ಮಲಗುವಾಗ ದಂಪತಿಗಳು ಧಾರಣೆಯನ್ನು ಮಾಡ್ಕೊಳ್ಳೋದು ಬೇಡ. ಇದಕ್ಕೆ ತಿಂಗಳಿಗೊಮ್ಮೆ ಆದರೂ ಸಹಿತ, 15 ದಿವಸಕ್ಕೊಮ್ಮೆ ಆದರೂ ಸಹಿತವಾಗಿ ಸಮುದ್ರ ಉಪ್ಪಿನಿಂದ ನೀರು ಹಾಕ್ಕೊಂಡದನ್ನು ಶುದ್ಧವನ್ನಾಗಿ ಮಾಡಿ ತದನಂತರ ವಿಯರ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಕೆಳಗಿನ ನಂಬರ್ 7349287121 ಈ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಜೊತೆಗೆ ಭಾಳ ಶುದ್ಧವಾಗಿರ್ತಕ್ಕಂಥ ಎಬೋನಿ ಮರದ ಸೀಡ್ಸನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಜೊತೆಗೆ 1101 ರೂಪಾಯಿ, ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಜೊತೆಗೆ ಇದಕ್ಕೆ ಸರ್ಟಿಫೈಡ್ ಮೂಲಕ, ಆ ಸರ್ಟಿಫೈಡ್ ಇರ್ತಕ್ಕಂಥದ್ದು ಕೂಡ ಇರ್ತದೆ. ಕೇವಲ RC gems laboratory ನಾನು ತೋರಿಸ್ತಾ ಇದ್ದೇನೆ, ಇದು ಸರ್ಟಿಫೈಡ್ ಇರುತ್ತೆ ನಮ್ಮಲ್ಲಿ ಬರ್ತಕ್ಕಂಥದ್ರಲ್ಲಿ. ಇದನ್ನು ನೋಡಿಕೊಂಡು ಸರಿಯಾಗಿ ಕನ್ಫರ್ಮ್ ಮಾಡಿಕೊಂಡು ನಿಮ್ಮ ಹೆಸರು ನಕ್ಷತ್ರವನ್ನು ಕಳಿಸಿ ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆ ಯಾವುದೇ ಚಾರ್ಜಸ್ ಇಲ್ದಲೇ, ಪೋಸ್ಟಲ್ ಚಾರ್ಜಸ್, ಕೊರಿಯರ್ ಚಾರ್ಜಸ್ ಯಾವುದೂ ಕೂಡ ಇರೋದಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.